ಚಿಕ್ಕಬಳ್ಳಾಪುರದ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಡಿಸಿಸಿ ಆಡಳಿತ ಮಂಡಳಿ ಚುನಾವಣೆಯ ಹಿಂದಿನ ದಿನ ಲೋಕಾಯುಕ್ತ ಪೊಲೀಸರು ಡಿಸಿಸಿ ಬ್ಯಾಂಕ್ನ ಮುಖ್ಯ ಕಚೇರಿ, ಚಿಂತಾಮಣಿ ಶಾಖೆ, ಮಾಜಿ ಅಧ್ಯಕ್ಷ ಬ್ಯಾಲಳ್ಳಿ ಎಂ ಗೋವಿಂದೇಗೌಡ ಮನೆ ಸೇರಿದಂತೆ ಹಲವು ಕಡೆ ದಾಳಿ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಚಿಕ್ಕಬಳ್ಳಾಪುರದ ಜಿಲ್ಲೆ ಚಿಂತಾಮಣಿ ಶಾಖೆಯಲ್ಲಿ ರಾಜ್ಯ ಸರ್ಕಾರದ ಹನ್ನೊಂದು ಕೋಟಿ ಹಣ ದುರ್ಬಳಕೆಗೆ ಸಂಬಂಧಿಸಿದಂತೆ ಲೋಕಾಯುಕ್ತ ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತ ಆದಿತ್ಯ ಆಮ್ಲ ಬಿಸ್ವಾಸ್ ಕೂಡ ಲೋಕಾಯುಕ್ತ ಪೊಲೀಸರಿಗೆ ಅನುಮತಿ ನೀಡಿದ್ದಾರೆ. ಲೋಕಾಯುಕ್ತ ಪೊಲೀಸರು ಹದಿನೈದಕ್ಕೂ ಹೆಚ್ಚು ಸಿಬ್ಬಂದಿ ದಿನವಿಡೀ ದಾಖಲೆ ಪತ್ರಗಳನ್ನು ಮತ್ತು ಕಡತಗಳನ್ನು ಶೋಧಿಸಿದ್ದಾರೆ. ತನಿಖೆ ಮುಂದುವರೆದಿದೆ ಅಂತ ತಿಳಿದು ಬಂದಿದೆ. ಮಂಡ್ಯದ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದ ಉಪಲೋಕಾಯುಕ್ತ ಬಿ ವೀರಪ್ಪರವರು ಕಡತಗಳ ಪರಿಶೀಲನೆ ನಡೆಸಿದರು. ಈ ಸಮಯದಲ್ಲಿ ಅಲ್ಲಿ ಕತ್ತಲಿತ್ತು. ಮೆಟ್ಟಿಲುಗಳ ಮೇಲೆ ಬಲ್ಬ್ ಇಲ್ಲದೆ ಬೆಳಕು ಇಲ್ಲದ ಕಾರಣ ಕತ್ತಲು ಆವರಿಸಿದೆ. ಒಂದು ಬಲ್ಬ್ ಹಾಕೋಕೆ ನಿಮ್ಗೆ ಯೋಗ್ಯತೆ ಇಲ್ವಾ ಅಂತೇಳಿ ಪಿ ಡಿ ಒ ಸುನೀಲ್ ಕುಮಾರ್ಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಟೈಲಾಗಿ ಗಡ್ಡ ಬಿಟ್ಕೊಂಡು ಸಿನಿಮಾ ನಟ ಯಶ್ ಥರ ಬಂದಿದೆಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ, ನೀನು ಹಿಂಗೆ ಬಂದರೆ ಯಶ್ ಎಲ್ಲೋಗಬೇಕು ಅಂತ ಗದರಿದ್ರು. ಆತನ ಜೀನ್ಸ್ ಪ್ಯಾಂಟು, ಆತನ ಉಡುಪುಗಳನ್ನು ನೋಡಿ ಕಚೇರಿಯಲ್ಲಿ ಕತ್ತೆ ಕಾಯ್ತಿ ಅಂತ ಗದರಿಸಿದ್ದಾರೆ. ಸಾರ್ವಜನಿಕರು ಎಷ್ಟು ಕೊಟ್ಟರೆ ಅಷ್ಟು ಎತ್ಕೊಂಡು ಓಡ್ತಾ ಇರ್ತೀರಾ ಮನೆಗೆ, ಮನಸ್ಸಾಕ್ಷಿ ಇಲ್ವಾ ನಿಮಗೆ ಅಂತೇಳಿ ತಮ್ಮ ಖರ್ಚಿನಿಂದಲೇ ಕಚೇರಿಯಲ್ಲಿ ಒಂದು ಬಲ್ಬ್ ಕೂಡ ಹಾಕಿಸಿ ಬಂದಿದ್ದಾರೆ. ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವರದಿಗಾರರು ಬೇಕಾಗಿದ್ದಾರೆ. A C B News Karnataka. ತರೀಕೆರೆಯ ಪಟ್ಟಣದ ಬಿ ಎಚ್ ರಸ್ತೆಯಲ್ಲಿರುವ ನವೀನ್ ಟೈಲ್ಸ್ ಮತ್ತು ಗ್ರಾನೈಟ್ಸ್ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಲೈಸೆನ್ಸ್ ಮಂಜೂರು ಮಾಡಲು ಐವತ್ತು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದ ಸಮಯದಲ್ಲಿ ಪುರಸಭೆ ಸದಸ್ಯ ಟಿ ಎಂ ರಂಗನಾಥ್ ಅವ್ರನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ಪರವಾನಗಿ ಕೊಡಿಸಲು ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರಂತೆ ಇವರು. ಅದರ ಭಾಗವಾಗಿ ಅರ್ಧ ಅಂದರೆ ಐವತ್ತು ಸಾವಿರ ರೂಪಾಯಿ ಪಡೆಯುತ್ತಿದ್ದಂಥ ವೇಳೆ ಬಂಧಿಸಲಾಗಿದೆ. ಈ ಬಗ್ಗೆ ಪುರಸಭೆಯ ಮಾಜಿ ಅಧ್ಯಕ್ಷ ಟಿ ಕೆ ರಮೇಶ್ ದೂರು ನೀಡಿದರು.